Hi friends, welcome to my channel. ಇವತ್ತು ಸಂಡೇ ಸ್ಪೆಷಲ್ ಏನೂ ಮಾಡ್ತಾಯಿಲ್ಲ, ಏನೋ ಸ್ವಲ್ಪ ಮೊಟ್ಟೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸಂಡೇ ಸ್ಪೆಷಲ್ ಏನೂ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಮೊಟ್ಟೆ ಪಲ್ಯ ಮಾಡಿ ಒಂಚೂರು ರವೆ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಮೊಟ್ಟೆ ಪಲ್ಯಕ್ಕೆ ಏನಿಲ್ಲ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂಚೂರು ಖಾರದ ಪುಡಿ ಹಾಕಿ ಮಾಡೋಣ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ. ರವೆನೂ ಆಲ್ರೆಡಿ ಕಲಸಿ ಇಟ್ಟಿದ್ದೀನಿ. ಚಿರೋಟಿ ರವೆ, ಸಣ್ಣ ರವೆ. ನನಗೆ ನಮ್ಮನೇಲಿ ಸಣ್ಣ ರವೆದು, ಚಿರೋಟಿ ರವೆದು ರೊಟ್ಟಿ ಅಂದರೆ ತುಂಬಾ ಇಷ್ಟ, ಎಲ್ಲರೂ ತಿಂತಾರೆ. ಹಾಗಾಗಿ ಆ್ಯಕ್ಚುಲಿ ನಮ್ಮ ಅಪ್ಪ ತಿನ್ನಲ್ಲ, ನಾನು ನನ್ನ ಮಗಳೇ, ಹಂಗಾಗಿ ಅದನ್ನೇ ಕಲಸಿಟ್ಟಿದ್ದೀನಿ. ಆಮೇಲೆ ಮಾಡೋಣ ಅಂದ್ಕೊಂಡೆ ಫಸ್ಟೇ, ಆಮೇಲೆ ಯೋಚನೆ ಮಾಡಿ ಏನು ಮಾಡೋದು ಏನು ಮಾಡೋದು ಸಂಡೇ ಅಂದ್ಕೊಂಡು ಕೊನೆಗೆ ಅದೇ ರವೆ ರೊಟ್ಟಿ ಮಾಡಿಬಿಟ್ಟು ಒಂದು ಸ್ವಲ್ಪ ಮೊಟ್ಟೆ ಪಲ್ಯ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಚಿಕನ್ ಮಾಡೋಣ ಅಂದ್ಕೊಂಡ್ವಿ, ಅವ್ನು ನಮ್ಮ ಅಣ್ಣ ಬೇರೆ ಬಂದಿಲ್ಲ, ನಮಗೆ ಡ್ಯೂಟಿ ಇರುತ್ತೆ. ಅಂದರೆ ನಾವಂತೂ ಯಾವತ್ತೂ ಹೋಗಿ ಚಿಕನ್ ಅಂಗಡಿಗೆ ಹೋಗಿ ತಂದಿಲ್ಲ, ನಮ್ಮ ಅಣ್ಣ ತಂದುಕೊಟ್ರೆ ಏನೋ ಮಾಡ್ಕೋತೀವಿ ಅಷ್ಟೇ. ಹಂಗಾಗಿ ಇವತ್ತೇನು ಸ್ಪೆಷಲ್ ಮಾಡಿಲ್ಲ, ಮೊಟ್ಟೆ ಪಲ್ಯನೇ. ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದು, ಅದಕ್ಕೆ ಸಬ್ಸಿಗೆ ಸೊಪ್ಪು ಇಲ್ಲ ನುಗ್ಗೆ ಸೊಪ್ಪು ಹಾಕಿದ್ರೆ ಸೂಪರಾಗಿರುತ್ತೆ. ಆದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಊರ್ಗಿರ್ಗೋದೆ ತಂದು ಮಾಡ್ತೀವಿ ನುಗ್ಗೆ ಸೊಪ್ಪು ಪಲ್ಯನ, ಮೊಟ್ಟೆ ಪಲ್ಯನ. ಇಲ್ಲ ಸದ್ಯಕ್ಕೆ ಮಾಮೂಲಿ ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕಲ್ಲ ನಾವು, ಅದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಕೆಂಪಗಾಗಬೇಕು ಈರುಳ್ಳಿ. ಆಮೇಲೆ ಅದಕ್ಕೆ ಮಾಮೂಲಿ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಈ ಮೊಟ್ಟೆ ಹಾಕಬೇಕಾಗತ್ತೆ. ಅಂದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಹಸಿ ಹಸಿ ಆಗುತ್ತೆ. ಮೊಟ್ಟೆ ಹಾಕಿದ ತಕ್ಷಣ ಬೇಗನೆ ಒಂದು 2-3 ನಿಮಿಷದಲ್ಲೇ ಮೊಟ್ಟೆ ಫ್ರೈ ಆಗಿಬಿಡುತ್ತೆ. ಅದಕ್ಕೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಈರುಳ್ಳಿ ಏನಾಗ್ಬಿಡುತ್ತೆ, ಕರ್ಕ ಕರ್ಕ ಅಂತ ಆಗ್ಬಿಡುತ್ತೆ. ಹಾಗಾಗಿ ಈರುಳ್ಳಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಅದನ್ನು ಫಸ್ಟ್ ಮಾಡ್ಕೋಬೇಕು. ಎಣ್ಣೆಲಿ ಫ್ರೈ ಆದಮೇಲೆ ಮೊಟ್ಟೆ ಹಾಕಿದ್ರೆ 2 ನಿಮಿಷದಲ್ಲಿ ಮೊಟ್ಟೆ ಉರಿ ಜಾಸ್ತಿ ಇಟ್ಕೊಂಡು ಮಾಡಿದ್ರೆ ಬೇಗನೆ ಫ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಯಾವತ್ತೂ ಜಾಸ್ತಿ ಮಾಡಿಲ್ಲ. ಇವತ್ತೇನು ಸ್ಪೆಷಲ್ ಮಾಡಿಲ್ವಲ್ಲ, ನಮ್ಮ ಹುಡುಗಿ ಏನಾದರೂ ಇವತ್ತು ರಜೆ ಬೇರೆ ಹಾಕಿದ್ಲು, ಏನಾದರೂ ಮಾಡು ಮಾಡು ಅಂತ ಇದ್ಲು. ಹಾಗೂ ಚಪಾತಿ ಮಾಡೋಣ ಅಂದ್ಕೊಂಡೆ, ಹಿಟ್ಟಿರಲಿಲ್ಲ, ಖಾಲಿಯಾಗಿತ್ತು ಚಪಾತಿ ಹಿಟ್ಟು. ಹಂಗಾಗಿ ರವೆ ಇತ್ತು, ರವೆ ರೊಟ್ಟಿನೇ ಮಾಡ್ಕೊಡೋಣ. ಈ ರವೆಗೂ ಅಷ್ಟೇ, ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಆಮೇಲೆ ಎಲ್ಲನೂ ಕಟ್ ಮಾಡಿ, ಇಲ್ಲ ಕ್ಯಾರೆಟು ಆ ಥರ ಏನಾದ್ರು ಇದ್ದರೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಏನೂ ಇರಲಿಲ್ಲ, ಈರುಳ್ಳಿ ಇತ್ತು, ನಾನು ಪಲ್ಯ ಮಾಡ್ತಿದ್ನಲ್ಲ, ಹಾಗಾಗಿ ಬೇಡ ಅಂದ್ಬಿಟ್ಟಿದ್ದೆ. ಹಂಗೆ ಬರೀ ರವೆನೇ ಕಲಸಿಕ್ಕಿದ್ದೀನಿ. ಇದ್ದರೆ ಅವೆಲ್ಲನೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಮಸಾಲೆನೇ ಬೇಕಾಗಿಲ್ಲ, ಅದನ್ನೇ ಹಂಗೆ ತಿನ್ಕೋಬೋದು. ತುಪ್ಪ ಇದ್ದರೆ, ಉಪ್ಸಾರು ಖಾರ ಆ ಥರ ಇದ್ದರೆ ಹಾಕ್ಕೊಂಡು ತಿನ್ಕೋಬೋದು, ಚೆನ್ನಾಗಿರುತ್ತೆ. ಹಂಗಾಗಿ ಹೆಂಗಿರು ಪಲ್ಯ ಮಾಡ್ತೀವಲ್ಲ ಅಂದ್ಬಿಟ್ಟು ನಾನು ಅದಕ್ಕೇನು ಆಮೇಲೆ ಇರಲಿಲ್ಲ ತರಕಾರಿ, ಈರುಳ್ಳಿ ಹಾಕಿದರೆ ಆಗೋದು, ಈರುಳ್ಳಿ ಜಾಸ್ತಿ ಇರಲಿಲ್ಲ. ಇದಕ್ಕೆ ಪಲ್ಯಕ್ಕೆ ಹಾಕಿದ್ನಲ್ಲ, ಅದಕ್ಕೆ ಈರುಳ್ಳಿ ಹಾಕಿಲ್ಲ, ರವೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆದಮೇಲೆ ಮೊಟ್ಟೆ ಹಾಕ್ತಾಯಿದ್ದೀನಿ. ನಾನು ಹೇಳ್ದಂಗೆ ಮೊಟ್ಟೆ ಹಾಕಿದ್ಮೇಲೆ ಕೈ ಆಡಬೇಕು ಬೇಗನೆ. ಉರಿ ಜಾಸ್ತಿ ಮಾಡಿಕೊಂಡು, ಉರಿ ಸಣ್ಣ ಮಾಡಿಕೊಂಡ್ರೆ ನಿಧಾನ ಆಗುತ್ತೆ, ಉರಿ ಜಾಸ್ತಿ ಇಟ್ಕೊಂಡ್ರೆ ಬೇಗ ಬೇಗ ಆಗಿಬಿಡುತ್ತೆ, ಬೇಗ ಫ್ರೈ ಆಗಿಬಿಡುತ್ತೆ ಮೊಟ್ಟೆ. ಹಂಗಾಗಿ ನೀಟಾಗಿ ಬೇಗ ಆಗಿಬಿಡುತ್ತೆ, ಓಕೆನಾ. ಅದು 4 ಮೊಟ್ಟೆ ಹಾಕಿರೋದು, ಇಬ್ಬರಿಗೆ ಅಲ್ವಾ ಇನ್ನೇನು ಅಂದ್ಬಿಟ್ಟು ಬೇಗನೆ ಫ್ರೈ ಆಗಿಬಿಡುತ್ತೆ. ಚೆನ್ನಾಗಿ ಕೈ ಆಡ್ತಾ ಇರಬೇಕು, ಒಂಚೂರು ಕೈ ಬಿಡೋಕ್ಕೆ ಹೋಗ್ಬಾರ್ದು. ಕೈ ಆಡ್ತಾಯಿದ್ರೆ ಬೇಗ ಬೇಗ ಆಗಿಬಿಡುತ್ತೆ, ಓಕೆನಾ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಇದಾದಮೇಲೆ ರವೆ ರೊಟ್ಟಿ ತಟ್ಟಬೇಕು. ನಾನು ರೊಟ್ಟಿನೆಲ್ಲ ಡೈರೆಕ್ಟಾಗೆ ತಟ್ತೀನಿ ನೋಡಿ. ಈ ಥರ ಫ್ರೈ ಆಗ್ತಾಯಿದೆ. ನಾನು ವೀಡಿಯೋ ದೂರ ಇಟ್ಟಿದ್ದೆ, ಕಾಣಿಸಲ್ಲ ಅಂದ್ಬಿಟ್ಟು ಹತ್ರಕ್ಕೆ ತೊಗೊಬಂದೆ ನೋಡಿ. ಈ ಥರ ಕೈ ಬಿಡ್ದೇ ಕೈ ಆಡಬೇಕು, ಬೇಗನೆ ಆಗಿಬಿಡುತ್ತೆ. ನೋಡಿ ಈ ರೀತಿ ಆಗೋಯ್ತು ನೋಡಿ, ಒಂದು 2 ನಿಮಿಷದಲ್ಲಿ ಹಿಂಗೆ ಆಗ್ಬಿಡುತ್ತೆ. ಇದು ಫ್ರೈ ಮಾಡಾದಮೇಲೆ ಮತ್ತೆ ಇದನ್ನು ಸೈಡ್ಗೆ ಇಟ್ಬಿಟ್ಟು ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ, ಉಪ್ಪು ಸ್ವಲ್ಪ ಅಚ್ಚ ಖಾರದ ಪುಡಿ ಎಲ್ಲ ಹಾಕಿ ರೆಡಿ ಮಾಡಿರೋದು. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನೀವು ಬೇಕಾದರೆ ಬರೀ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಬೋದು, ಇಲ್ಲ ಅಚ್ಚ ಖಾರದ ಪುಡಿನೂ ಹಾಕ್ಕೊಬೋದು, ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಹಂಗೆ. ನಾನು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದ್ಬಿಟ್ಟು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಒಂಚೂರು ಅಚ್ಚ ಖಾರದ ಪುಡಿ ಹಾಕಿದೆ. ಇವಾಗ ರೆಡಿ ಮಾಡಿ ಸೈಡ್ಗೆ ಇಟ್ಬಿಡ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ಈಗ ರೊಟ್ಟಿ ಮಾಡೋಣ. ರೊಟ್ಟಿ ನಾನು ಡೈರೆಕ್ಟಾಗಿ ಹೆಂಚು ಮೇಲೆ ತಟ್ಟೋದು. ಒಬ್ಬರು ಬಟ್ಟೆಯಲ್ಲಿ ಹಾಕಿ ತಟ್ತಾರೆ, ಆ ಥರ ಎಲ್ಲ ನನಗೆ ಬರೋಲ್ಲ. ನಾನು ಡೈರೆಕ್ಟಾಗಿ ಹೆಂಚು ಮೇಲೆ ತಟ್ಟೋದು. ಅಂದರೆ ಒಂದೊಂದು ಸಲ ಉರಿ ಸಣ್ಣ ಮಾಡ್ಕೋತೀನಿ, ಇಲ್ಲಾಂದರೆ ಹಾಗೆ ತಟ್ಬಿಡ್ತೀನಿ ಆ ಥರ. ಇಲ್ಲಾಂದರೆ ಡೈರೆಕ್ಟಾಗಿ ಬಟ್ಟೆ ಗಿಟ್ಟೆಲ್ಲ ನಾನು ಯಾವತ್ತೂ ಮಾಡೇ ಇಲ್ಲ, ನಮ್ಮ ಫ್ರೆಂಡ್ ಮಾಡೋದು ನೋಡಿದ್ದೀನಿ. ನಾನು ಯಾವಾಗಲೂ ಹಿಂಗೆ ರಾಗಿ ರೊಟ್ಟಿ, ರವೆ ರೊಟ್ಟಿ, ಅಕ್ಕಿ ರೊಟ್ಟಿ ಇದೆಲ್ಲನೂ ಸುಧಾ ನಾನು ಇದೇ ರೀತಿಯೇ ತಟ್ಟೋದು. ಅಂದರೆ ತೆಳ್ಳಗೆ ತಟ್ಬೋದು, ಏನು ಹಂಗೇನು ದಪ್ಪ ಆಗುತ್ತೆ ಅಂತ ಏನಿಲ್ಲ. ಅಂದರೆ ಉರಿ ಸಣ್ಣ ಮಾಡ್ಕೊಂಬಿಡಿ ನಿಮ್ಗೇನಾದರೂ ಆದರೆ. ಇಲ್ಲ ಅಂದರೆ ಇನ್ನೂ ಒಂದು ಉಪಾಯ ಇದೆ. ಏನಪ್ಪ ಅಂದರೆ 2 ತವ ಇರಬೇಕು. ಒಂದು ತವದಲ್ಲಿ ನೀವು ತಟ್ಟುಬಿಟ್ರೆ ಆವಾಗ ಇನ್ನೊಂದು ಕಡೆ ಇಟ್ಕೊಳ್ಳಿ ಸ್ಟವ್ ಮೇಲೆ, ಉರಿತಾ ಇರೋ ಸ್ಟವ್ ಮೇಲೆ ಇಟ್ಬಿಟ್ಟು ಇನ್ನೊಂದು ಉರಿತಾ ಇರೋ ಸ್ಟವ್ ಮೇಲೆ ಇಟ್ಕೊಂಡು ತಟ್ಕೊಳ್ಳಿ. ತಟ್ಬಿಟ್ಟು ಆಮೇಲೆ ಉರಿತಾ ಇರೋ ತವನೇ ತೊಗೊಂಬಿಟ್ಟು ಅದ್ರ ಮೇಲೆ ಇದಿಡಿ. ಆವಾಗ ಏನಾಗುತ್ತೆ, ಬೇಗನೆ ಆಗುತ್ತೆ, ಬಿಸಿ ತಟ್ಟಲ್ಲ ಕೈಗೆ ಅಲ್ವಾ, ಈಸಿಯಾಗಿ ಮಾಡ್ಕೋಬೋದು. ಆ ಥರ ಮಾಡ್ಬೋದು. ನೀವೇನಾದರೂ ಮಾಡ್ತೀನಿ ಅನ್ನೋದಾದರೆ 2 ತವ ಇದ್ದರೆ ಈ ರೀತಿ ಮಾಡಿ. ಒಂದು ತವ ತೊಗೊಬಿಡಿ, ಅವಾಗ ಇನ್ನೊಂದು ತವ ತಟ್ಬಿಟ್ಟಿಡಿ. ಅವಾಗ ಬಿಸಿ ಇರಲ್ಲ, ತೆಳ್ಳಗೆ ತಟ್ಬೋದು, ಚೆನ್ನಾಗೂ ಬರುತ್ತೆ, ಓಕೆನಾ. 2 ತವ ಇದ್ದರೆ ಈ ಮೆಥಡಲ್ಲಿ ನೀವು ಮಾಡ್ಕೋಬೋದು. ಡೈರೆಕ್ಟಾಗಿ ನೀವು ಬಟ್ಟೆ ಮೇಲೆ ತಟ್ಟಿ ಅದು ಹಾಕಿ ಎಲ್ಲ ಮಾಡೋ ಬದಲು ಅವರು ಬಾಳೆ ಎಲೆ ಮೇಲೆ ತಟ್ತಾರೆ, ಬಟ್ಟೆ ಮೇಲೆ ತಟ್ತಾರೆ, ವೈಟ್ ಬಟ್ಟೆ ಇಟ್ಕೊಂಡು ಹಂಗೆಲ್ಲ ಮಾಡ್ತಾರೆ. ನೀವು ಬೇಕಾದರೆ ನಾನು ಹೇಳ್ದಂಗೆ 2 ತವ ಇದ್ದರೆ ಈ ಮೆಥಡಲ್ಲಿ ಮಾಡ್ಬೋದು. ಕೆಲವ್ರು ಬಾಣಲಿಲೆಲ್ಲ ಮಾಡ್ತಾರೆ, ಬಾಣಲಿ ದೋಸೆ, ಬಾಣಲಿ ರೊಟ್ಟಿ ಅಂತ. ಅಂದರೆ ನಮ್ಮ ಅಕ್ಕವ್ರು ಮಾಡಿರೋದು ನೋಡಿದ್ದೀನಿ, ನಾನು ಮಾಡಿಲ್ಲ. ಅದು ಮಾಡ್ಬೋದು, ತುಂಬ ಈಸಿಯಾಗಿರುತ್ತೆ. ಇದು ತವ ಇದ್ರೂ ಮಾಡ್ಬೋದು ನೋಡಿ. ಮೇಲೆಲ್ಲ ತೆಗೆದು ಬಿಡ್ತೀನಿ ನಾನು ಹಿಟ್ಟು, ಸುತ್ತ ತಟ್ಟಿಬಿಟ್ಟು ತೆಳ್ಳಗೆ ಮೇಲೆ ಎಷ್ಟು ಬರುತ್ತೆ ಹಿಟ್ಟು ಅಷ್ಟು ತೆಗೆದುಬಿಟ್ರೆ ನಮಗೆ ರೊಟ್ಟಿ ಕೆಳಗಡೆ ಮಾತ್ರ ತೆಳುವಾಗಿರುತ್ತೆ. ಆವಾಗ ತಿನ್ನೋಕೆ ಒಂಥರ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ರವೆ ರೊಟ್ಟಿ. ತುಂಬಾ ಇಷ್ಟ ನಮ್ಮ ಮನೇಲಿ. ರವೆ ರೊಟ್ಟಿ ಅಂತಲ್ಲ, ಎಲ್ಲ ರೊಟ್ಟಿನೂ ಇಷ್ಟ ಆಗುತ್ತೆ. ಆ ಥರ ತಟ್ಟಿಬಿಟ್ರೆ ಬೇಗನೆ ಆಗುತ್ತೆ. ಇನ್ನೊಂದು ಕಡೆ ತಟ್ಕೊಂಡು ತಿರುಗಿಸ್ಕೊಂಡ್ರೆ ಆಯಿತು. ನೋಡಿ, 5 ನಿಮಿಷದಲ್ಲಿ ರವೆ ರೊಟ್ಟಿ ತಟ್ಬಿಡ್ಬೋದು. ತಟ್ಟಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಆದರೆ ಕಷ್ಟ ಆಗುತ್ತೆ. ನಾನು ಹೇಳ್ದಂಗೆ ಫಸ್ಟು ಬಿಸಿ ಇರಲ್ಲ, ತಟ್ಬೋದು. ಎರಡನೇ ಸಾರಿ ಬಿಸಿ ಇರುತ್ತೆ, ಇಲ್ಲ ಸಣ್ಣ ಮಾಡ್ಕೊಂಡು ತಟ್ಟಬೇಕು, ಇಲ್ಲ ನಾನು ಹೇಳ್ದಂಗೆ ಇನ್ನೊಂದು ತವ ಯೂಸ್ ಮಾಡಿ ಮಾಡಬೇಕಾಗುತ್ತೆ. ಓಕೆನಾ? ನಿಮಗೆ ಯಾವ್ದು ಈಸಿ ಆಗುತ್ತೆ ಅದು ಮಾಡ್ಬೋದು. ನಮ್ಗೆ ಡೈರೆಕ್ಟಾಗಿ ರೂಢಿ ಆಗಿಬಿಟ್ಟಿರೋದ್ರಿಂದ ಇನ್ನೊಂದು ತವ ಏನು ಬೇಕಾಗಿಲ್ಲ. ಆಲ್ರೆಡಿ ಒಂದೇ ತವದಲ್ಲಿ ಮಾಡ್ಕೋತೀನಿ ನಾನು. ಆಲ್ರೆಡಿ ಒಂದೇ ಇದರಲ್ಲೇ ತಟ್ಟೋದು. ರವೆ ರೊಟ್ಟಿ, ಗೋಧಿ ರೊಟ್ಟಿ ಯಾವುದಾದ್ರೂ ಅಷ್ಟೇ, ನಾನು ಅದ್ರ ಮೇಲೇ ಡೈರೆಕ್ಟಾಗಿ ತಟ್ಟೋದು. ಹಾಗಾಗಿ ಒಂಥರ ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ, ಕೈಯನ್ನು ಸುಡುತ್ತೆ ಹಾಗೆ ಏನಿಲ್ಲ, ಅಭ್ಯಾಸ ಆಗೋಗಿರೋದ್ರಿಂದ ಡೈರೆಕ್ಟಾಗೆ ಮಾಡ್ತೀವಿ. ಈ ಥರ ತಟ್ಕೊಂಡು ಮೊಟ್ಟೆ ಪಲ್ಯ ಜೊತೆ ಇವತ್ತು ಸಂಡೇ ಲಾಗ್ ಮುಗೀತು. ಇನ್ನು ಅಂಗಡಿ ಸ್ವಲ್ಪ ಕ್ಲೀನ್ ಮಾಡಬೇಕು, ಮಳೆ ಬೇರೆ ಬರ್ತಾಯಿದೆ, ಸೋರ್ತಾ ಇರುತ್ತೆ, ಅದು ಸ್ವಲ್ಪ ಕ್ಲೀನ್ ಮಾಡಬೇಕು, ತುಂಬ ಕೆಲಸ ಇದೆ. ಆದರೆ ಸಂಡೇ ಬಂತು ಅಂದರೆ ಏನೋ ಒಂಥರ ಏನು ಮಾಡೋಕ್ಕೆ ಕೆಲಸ ಮಾಡೋಕ್ಕೆ ಮೂಡೇ ಇರಲ್ಲ. ಅಯ್ಯೋ ಬಿಡು ಆಮೇಲೆ ಮಾಡ್ಕೊಳ್ಳೋಣ ಆಮೇಲೆ ಮಾಡ್ಕೊಳ್ಳೋಣ ಅನಿಸುತ್ತೆ. ಆದರೂ ಡೈಲಿ ಇವಾಗ ಸಂಜೆ ಮಳೆ ಬರ್ತಾ ಇರೋದ್ರಿಂದ ನೈಟು ಕೆಲಸನೇ ಮಾಡೋಕ್ಕಾಗ್ತಾಯಿಲ್ಲ. ಸ್ಟಿಚಿಂಗ್ ಮಾಡೋಣ ಅಂದರೆ ಅಲ್ಲಿ ಮಳೆ ಸೋರುತ್ತೆ. ಹಾಗಾಗಿ ಇವಾಗ ಮನೇಲಿರೋ ಮಿಷಿನು ರೆಡಿ ಮಾಡಿಸ್ಬೇಕು. ಅಟ್ಲೀಸ್ಟ್ ಮನೇಲಾದರೂ ತುಳಿಬೋದು, ಮಳೆ ಬಂದಾಗ ಸ್ಟಿಚ್ ಮಾಡ್ಬೋದು, ಅದೊಂದು ರೆಡಿ ಮಾಡಿಸ್ಬೇಕು. ನೋಡೋಣ, ಇವಾಗ ನಾಳೆ ಬುಧವಾರ ನಮ್ಮ ಅಣ್ಣಂಗೆ ರಜೆ ಇರುತ್ತೆ, ಅವ್ರಿಗೆ ಹೇಳಿ ಮಿಷಿನ್ ರೆಡಿ ಮಾಡಿಸ್ಬೇಕು. ಈ ರೀತಿ ನೀವೇನಾದರೂ ಮಾಡಿದ್ರೆ ಈ ಥರ ಮಾಡಿ ನೋಡಿ. ರವೆ ರೊಟ್ಟಿ ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಸಂಡೇ ಸ್ಪೆಷಲ್ ನಮ್ಮ ಮನೇಲಿ ಇವತ್ತು ಸಂಡೇ ಸ್ಪೆಷಲ್ ರವೆ ರೊಟ್ಟಿ ಮೊಟ್ಟೆ ಪಲ್ಯ. ನೀವು ಹೇಗೆ ಮಾಡ್ತೀರಾ ರವೆ ರೊಟ್ಟಿನ? ಹೆಂಚ್ ಮೇಲೆ ತಡ್ತೀರಾ, ಬಟ್ಟೆ ಮೇಲೆ ತಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.